ನಮಸ್ಕಾರ. ಬಹಳ ಇಂಪಾರ್ಟೆಂಟ್ ಆಗಿರುವಂಥ ವಿಡಿಯೋ, ದಯವಿಟ್ಟು ಕಂಪ್ಲೀಟ್ ಆಗಿ ನೋಡಿ, ಸ್ಕಿಪ್ ಮಾಡಬೇಡಿ. ಸ್ವಂತ ಮನೆ ಇಲ್ಲ ಅಂತ ಹೇಳಿ ಕೊರಗ್ತಾ ಇರೋರಿಗೆ ಇವಾಗ ಪ್ರಧಾನಮಂತ್ರಿಯವರ ಆವಾಸ್ ಯೋಜನೆ ಅಡಿ ನಿಮಗೆ ಆಲ್ರೆಡಿ ಗೊತ್ತಿರುತ್ತೆ. ಆವಾಸ್ ಯೋಜನೆ ಅಡಿಯಲ್ಲಿ ನಿಮ್ಗೆ ಸ್ವಂತ ಮನೆ ಕಟ್ಕೊಡುವಂಥ ಒಂದು ಆಮ್, ಆ, ಸಹಾಯನ ಸರ್ಕಾರದಿಂದ ಮಾಡ್ತಾ ಇದ್ದಾರೆ. ಜೊತೆಗೆ ಇದು ಕೇಂದ್ರ ಸರ್ಕಾರದ ಯೋಜನೆ, ರಾಜ್ಯ ಸರ್ಕಾರದಲ್ಲ. ಕೇಂದ್ರ ಸರ್ಕಾರದಿಂದ ಬಂದಿರುವಂಥ ಕೆಲವೊಂದಷ್ಟು ಅಪ್ಡೇಟ್ಸ್ಗಳು ಜೊತೆಗೆ ಈ ಆವಾಸ್ ಯೋಜನೆಗೆ ಅಪ್ಲಿಕೇಶನ್ ಕೂಡ ಶುರುವಾಗಿದೆ. ಇದಕ್ಕೆ ಈ ತಿಂಗಳು ತನಕ ನಿಮಗೆ ಕಾಲಾವಕಾಶ ಇದೆ. ಇದು ನಿಮಗೆ ಆಫನ್ಲಿ ಬಿಡ್ತಾರೆ. Every single day twenty four into seven ವರ್ಷದ ಮುನ್ನೂರೈವತ್ತು ದಿನನೂ ಆವಾಸ್ ಯೋಜನೆಗೆ ಅಪ್ಲಿಕೇಶನ್ ಹಾಕೋಕ್ಕೆ ನಿಮ್ಗೆ ಅಪ್ಲಿಕೇಶನ್ ಓಪನ್ ಇರೋದಿಲ್ಲ. ಅವರು ಆರು ತಿಂಗಳಿಗೊಂದ್ಸತಿ, ಮೂರು ತಿಂಗಳಿಗೊಂದ್ಸತಿ, ಕ್ವಾರ್ಟರ್ಲಿ, ಇರ್ಲಿ ಇಯರ್ಲಿ ನಿಮಗೆ ಏನು ಮಾಡ್ತಾರೆ, ಅಪ್ಲಿಕೇಶನ್ ಹಾಕೋಕ್ಕೆ ಇವರು ರಿಲೇಬಲ್ ಮಾಡ್ಕೊಡ್ತಾರೆ, ವೆಬ್ಸೈಟ್ನ ಓಪನ್ ಮಾಡ್ತಾರೆ. ಅಪ್ಲಿಕೇಶನ್ ಹಾಕಬೇಕು ಅಂತ ಹೇಳಿ ತುಂಬ ಜನ ಕಾಯ್ತಾ ಇರ್ತಾರೆ. ಯಾಕಂದರೆ ಇದು ಫ್ರೀ ಮನೆ ಕೊಡ್ತಾ ಇದ್ದಾರೆ ಸರ್ಕಾರದವರು, ಕೇಂದ್ರ ಸರ್ಕಾರದವರು. ಪ್ರಧಾನಮಂತ್ರಿ ಆವಾಸ್ ಯೋಜನೆ ಅಡಿಯಲ್ಲಿ ಯಾರೆಲ್ಲ ಮನೆ ಬೇಕು ಅಂತ ಹೇಳಿ ಕಾಯ್ತಾ ಇದ್ದೀರಾ ಅಂಥವರಿಗೆ ಮನೆ ಕಟ್ಟಿಸ್ಕೊಡೋದಕ್ಕೆ ಅಪ್ಲಿಕೇಶನ್ ಹಾಕ್ಲಿಕ್ಕೆ ನಿಮ್ಗಿದು ಸರಿಯಾದ ಸಮಯ. ಮೇ ಟೆಂತಿಂದ ಮೇ ತರ್ಟಿ ಫಸ್ಟ್ವರೆಗೂ ನಿಮಗೆ ಕಾಲಾವಕಾಶ ಕೊಟ್ಟಿದ್ದಾರೆ. ಮೇ ಟೆಂತಿಂದ ಮೇ ತರ್ಟಿ ಫಸ್ಟ್ವರೆಗೂ ನಿಮಗೆ ಕಾಲಾವಕಾಶ ಕೊಟ್ಟಿದ್ದಾರೆ. ಹಾಗಾದರೆ ಇದಕ್ಕೆ ಬೇಕಾಗಿರುವಂಥ ಸಪೋರ್ಟಿಂಗ್ ಡಾಕ್ಯುಮೆಂಟ್ಸ್ ಏನೇನಿದೆ, ಸ್ವಂತ ಮನೆ ಖರೀದಿ ಮಾಡ್ಬೋದಾ, ಸ್ವಂತ ಮನೆ ಯಾವ ರೀತಿ ಕಟ್ಟಿಸ್ಕೊಡ್ತಾರೆ, ಏನೆಲ್ಲ ಸಹಾಯ ಮಾಡ್ತಾ ಇದ್ದಾರೆ ಸರ್ಕಾರದವರು, ಎಲ್ಲನೂ ತಿಳಿಸ್ಕೊಡ್ತೀನಿ. ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಪೂರ್ತಿಯಾಗಿ ನೋಡಿ. ಸೊ ಪ್ರಧಾನಮಂತ್ರಿ ಆವಾಸ್ ಯೋಜನೆ ಬಗ್ಗೆ ನಿಮ್ಗೆ ಆಲ್ರೆಡಿ ಮಾಹಿತಿ ಇರುತ್ತೆ, ನಾನು ತುಂಬ ಸತಿ ಅದ್ರ ಬಗ್ಗೆ ನಿಮಗೆ ಹೇಳಿದ್ದೀನಿ. ಸೊ ಇವಾಗ ನಾನು ಏನು ಮಾಡ್ತೀನಿ ಅಂತ ಹೇಳಿದ್ರೆ, ಡೈರೆಕ್ಟಾಗಿ ನಿಮಗೆ ಅಪ್ಲಿಕೇಶನ್ ಯಾವ ರೀತಿ ಹಾಕಬೇಕು, ಡಾಕ್ಯುಮೆಂಟ್ಸ್ ಏನು ಬೇಕು ಅಂತ ಹೇಳಿ ತಿಳಿಸ್ಕೊಟ್ಬಿಡ್ತೀನಿ. ಸೊ ಕಂಪ್ಲೀಟಾಗಿ ವಿಡಿಯೋ ನೋಡ್ಕೊಳ್ಳಿ. ಫಸ್ಟು ಡಾಕ್ಯುಮೆಂಟ್ಸ್ ಬಗ್ಗೆ ಮಾತಾಡೋಣ, ಯಾಕಂದರೆ ತುಂಬ ಜನ ಕಮೆಂಟಲ್ಲಿ ತಿಳಿಸಿದ್ರೆ ಡಾಕ್ಯುಮೆಂಟ್ಸ್ ಬಗ್ಗೆ. ಆಧಾರ್ ಕಾರ್ಡ್ ಬೇಕು, ರೇಷನ್ ಕಾರ್ಡ್ ಬೇಕು, ಗುರುತಿನ ಪ್ರಮಾಣ ಪತ್ರ, ನಿಮಗೆ ಆಧಾರ್ ಕಾರ್ಡ್ ಇದ್ದರೆ ಸಾಕು, ಪರವಾಗಿಲ್ಲ. ಆದಾಯ ಪ್ರಮಾಣ ಪತ್ರ, ಆಮೇಲೆ ಜಾತಿ ಪ್ರಮಾಣ ಪತ್ರ, ಬ್ಯಾಂಕ್ ಪಾಸ್ಪೋರ್ಟ್ ಪಾಸ್ಬುಕ್ದು ಫಸ್ಟ್ ಪೇಜ್ ಜೆರಾಕ್ಸ್ ಬೇಕಾಗುತ್ತೆ. ಆಮೇಲೆ ನೀವು ಸಮಗ್ರ I D ಬೇಕಾಗುತ್ತೆ, ಆಮೇಲೆ ಮೊಬೈಲ್ ನಂಬರ್, ಜೊತೆಗೆ ನಿಮ್ಮದು ಪಾಸ್ಪೋರ್ಟ್ ಸೈಜ್ ಫೋಟೋ, ಇಷ್ಟು ಡಾಕ್ಯುಮೆಂಟ್ಸ್ ಬೇಕಾಗುತ್ತೆ. ಇಲ್ಲಿ ಮುಖ್ಯವಾಗಿ ಬೇಕಾಗಿರುವಂಥದ್ದು ಜಾತಿ ಪ್ರಮಾಣ ಪತ್ರ, ಇನ್ಕಮ್ ಸರ್ಟಿಫಿಕೇಟ್ ತುಂಬ ಇಂಪಾರ್ಟೆಂಟ್, ಇದನ್ನು ಮಿಸ್ ಮಾಡೋ ಹಾಗಿಲ್ಲ ನೀವು. ಇದಿಷ್ಟಿದ್ರೆ ಯಾರು ಎಲಿಜಿಬಲ್ ಆಗ್ತಾರೆ ಅಂತ ಹೇಳಿದ್ರೆ, ಕಳಪೆ ಅಥವಾ ಸ್ಥಿತಿ ಆರ್ಥಿಕ ಸ್ಥಿತಿ ಕುಟುಂಬಗಳು. ಅಂದರೆ ಈಗ ಫಾರ್ ಎಕ್ಸಾಂಪಲ್ ಬೇಜಾರು ಮಾಡ್ಕೊಬೇಡಿ, ಸ್ಲಮ್ಗಳಲ್ಲೆಲ್ಲ ಇರ್ತಾರೆ, ತುಂಬ ಚಿಕ್ಕ ಮನೆ ಇರುತ್ತೆ, ಅವ್ರಿಗೆ ಏನು ವೆಂಟಿಲೇಷನ್ಸ್ ಇರೋದಿಲ್ಲ, ಅಂಟಂಟು ಮನೆಗಳಲ್ಲಿ ಇರ್ತಾರೆ, ಈ ಥರ ಗಲ್ಲಿಗಳಲ್ಲಿ ವಾಸ ಮಾಡ್ತಾ ಇರ್ತಾರೆ, ತುಂಬ ಬಿಲೋ ಪವರ್ಟಿ ಲೈನ್ಗಿಂತ ತುಂಬ ಕೆಳಗಿರ್ತಾರೆ. ಅಂಥವ್ರು ಆವಾಸ್ ಯೋಜನೆಗೆ ಅಪ್ಲಿಕೇಶನ್ ಹಾಕಬಹುದು. ನಿಮ್ಮಂಥವ್ರಿಗೆ ಸ್ವಂತ ಮನೆ ಕಟ್ಟಿಸ್ಕೊಡೋದು. B P L ration card ಜೊತೆಗೆ ಅದಕ್ಕಿಂತ ಕೆಳಗಿರುವಂಥ ಅಂತ್ಯೋದಯ ರೇಷನ್ ಕಾರ್ಡ್ ಇರೋರಿಗೆ ಈ ಒಂದು ಯೋಜನೆ ಫಲಾನುಭವಿಗಳಾಗೋದು. ಎ ಪಿ ಎಲ್ಲು ಮತ್ತು ಬೇರೆ ಎಲ್ಲರಿಗೂ ಇದು ಅಪ್ಲಿಕೇಬಲ್ ಆಗೋದಿಲ್ಲ. ತುಂಬ ಇನ್ಕಮ್ ಕಮ್ಮಿ ಇದೆ ನನಗೆ, ನನಗೊಂದು ಸ್ವಂತ ಮನೆ ಬೇಕು ಅಂತ ಇರೋರು ಮಾತ್ರ ಕೇಂದ್ರ ಸರ್ಕಾರದ ಮೋದಿ ಅವ್ರದ್ದು ಆವಾಸ್ ಯೋಜನೆ ಏನಿದೆ ಅದರಲ್ಲಿ ನೀವು ಅಪ್ಲಿಕೇಶನ್ನ ಹಾಕ್ಬೋದು, ಫ್ರೀಯಾಗಿ ಮನೆನ ಪಡಿಬೋದು. ಜೊತೆಗೆ ಹದಿನೆಂಟು ವರ್ಷಕ್ಕಿಂತ ಮೇಲ್ಪಟ್ಟಿರಬೇಕು ನೀವು, ಹೊಸ ರೇಷನ್ ಕಾರ್ಡ್ ಅಥವಾ ಸಮಗ್ರ I D ಹೊಂದಿರಬೇಕು. ಸಮಗ್ರ I D ಅನ್ನೋದನ್ನು ನೀವು ಆನ್ಲೈನಲ್ಲಿ ಹೋಗಿ ಚೆಕ್ ಮಾಡಿದ್ರೆ ನಿಮ್ಗೆ ಅದ್ರ ಬಗ್ಗೆ ಇನ್ಫಾರ್ಮೇಷನ್ ಸಿಗುತ್ತೆ. ಇಲ್ಲ ಅಂತಂದರೆ ನಿಮ್ಮದು ರೇಷನ್ ಕಾರ್ಡ್ ಇದ್ದರೆ ಸಾಕು. ನಾನು ಹೇಳ್ತಾ ಇದ್ದೀನಲ್ಲ, ಬಿ ಪಿ ಎಲ್ ಮತ್ತು ಅಂತ್ಯೋದಯ ಕಾರ್ಡ್ ಇರೋರು ಮಾತ್ರ ಇದು ಅಪ್ಲಿಕೇಬಲ್ ಆಗ್ತಾರೆ. ಸೊ ಜೊತೆಗೆ ನೀವು ಇದಿಷ್ಟು ಇಷ್ಟೇ ರೂಲ್ಸು, ಸರಿನಾ? ಬೇರೆ ಏನೂ ರೂಲ್ಸ್ ಇಲ್ಲ ಇದರಲ್ಲಿ. ನನಗೆ ಆರ್ಥಿಕ ಪರಿಸ್ಥಿತಿ ಸರಿಗಿಲ್ಲ, ನನಗೊಂದು ಮನೆ ಬೇಕು ಅನ್ನೋರು ಇದ್ದರೆ ಮಾತ್ರ ಇದಕ್ಕೆ ಅಪ್ಲಿಕೇಶನ್ನ ಹಾಕ್ಬೋದು. ನೀವು ಹೋಗಬೇಕಾಗಿರೋದು ಎಲ್ಲಿಗೆ? ಇದಕ್ಕೆ ಬೆಂಗಳೂರನ್ನು ಕರ್ನಾಟಕವನ್ಗೆ ಹೋಗುವಂಥ ಅವಶ್ಯಕತೆ ಇಲ್ಲ. ನೀವು ಹೋಗಬೇಕಾಗಿರೋದು ಸರ್ಕಾರಿ ಕಚೇರಿಗಳಿಗೆ ಭೇಟಿ ನೀಡುವ ಅವಶ್ಯಕತೆ ಇಲ್ಲ. ಅವ್ರು ಹೇಳ್ತಾ ಇದ್ದಾರೆ ನೋಡಿ, ನೀವು ಹೋಗಬೇಕಾಗಿರೋದು ಸೀದಾ ನೇರವಾಗಿ ಎಲ್ಲಿಗೆ ಅಂತ ಹೇಳಿದ್ರೆ ಆನ್ಲೈನಲ್ಲಿ ಹೋಗಬೇಕಾಗತ್ತೆ. ವೆಬ್ಸೈಟ್ ಲಿಂಕು ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಆವಾಸ್ ಯೋಜನೆದು ವೆಬ್ಸೈಟ್ ಲಿಂಕು. ನೀವೆಲ್ಲೂ ಹೋಗುವಂಥ ಅವಶ್ಯಕತೆ ಇಲ್ಲ, ಆನ್ಲೈನಲ್ಲೇ ಅಪ್ಲಿಕೇಶನ್ ಹಾಕಬೇಕಾಗುತ್ತೆ. ನೀವು ಬೆಂಗಳೂರು ಕರ್ನಾಟಕವನ್ನಲ್ಲಿ ಹೋಗ್ಬೋದು, ಹೋಗಬೇಡಿ ಅಂತ ನಾನು ಹೇಳ್ತಿಲ್ಲ, ಬಟ್ ಅವರು ಅಮೌಂಟ್ ಚಾರ್ಜ್ ಮಾಡ್ತಾರೆ. ಅಮೌಂಟ್ ಕಟ್ಟಿ ನೀವು ಅಪ್ಲಿಕೇಶನ್ ಹಾಕ್ಬೋದು. ಇಲ್ಲ ಬೇಡ ಪರವಾಗಿಲ್ಲ ನಾವು ಆನ್ಲೈನಲ್ಲೇ ಮಾಡ್ತೀವಿ ಅಂದರೆ ಮೊಬೈಲಲ್ಲೇ ಆವಾಸ್ ಯೋಜನೆದು ವೆಬ್ಸೈಟ್ ಲಿಂಕ್ ನಾನು ಕೊಟ್ಟಿರ್ತೀನಿ ಡಿಸ್ಕ್ರಿಪ್ಷನಲ್ಲಿ. ಆ ವೆಬ್ಸೈಟ್ ಲಿಂಕ್ನ ಕ್ಲಿಕ್ ಮಾಡಿದ್ರೆ ನೀವು ವೆಬ್ಸೈಟಿಗೆ ಡೈವರ್ಟ್ ಆಗ್ತೀರಾ. ಆಮೇಲೆ ಸಪೋರ್ಟಿಂಗ್ ಡಾಕ್ಯುಮೆಂಟ್ಸ್ ಏನೆಲ್ಲ ಇದೆ ಆ ಡಾಕ್ಯುಮೆಂಟ್ಸ್ಗೆ ನೀವು ಅರ್ಜಿನ ಸಲ್ಲಿಸಿದ್ರೆ ನಿಮ್ಮದು ಶಾರ್ಟ್ ಲಿಸ್ಟ್ ಆದರೆ ನಿಮ್ಮದು ಡೀಟೇಲ್ಸ್ ಕೊಟ್ಟಿರ್ತೀರಲ್ಲ, ಅವರು ನಿಮಗೆ ಕಾಲ್ ಮಾಡ್ತಾರೆ. ಸೊ ಇಲ್ಲಾಂದರೆ ಮೇಲ್ ಮಾಡ್ತಾರೆ. ಸೊ ಅದ್ರ ಬಗ್ಗೆ ನೀವು ಸ್ವಲ್ಪ ಗಮನ ಇಟ್ಕೋಬೇಕು. ಬಟ್ ಅದು ವರ್ಷಕ್ಕೆ ಇಷ್ಟೇ ಮನೆ ಕೊಡಬೇಕು ಅನ್ನೋದು ರೂಲ್ಸ್ ಇರುತ್ತೆ, ಸರ್ಕಾರದಿಂದ ಇಷ್ಟೇ ಫಂಡ್ ಇರೋದು, ಇಷ್ಟೇ ಮನೆಗಳನ್ನ ನಾವು ಕೊಡಬೇಕು ಅನ್ನೋದು ರೂಲ್ಸ್ ಇರುತ್ತೆ. ಸೊ ಎಲ್ಲರೂ ಸೆಲೆಕ್ಟ್ ಆಗ್ತಾರಾ ಹಾಕಿರೋ ಅಪ್ಲಿಕೇಶನ್ ಅಂತ ಹೇಳಿದ್ರೆ ಇಲ್ಲ, ಕೆಲವೊಬ್ರಿಗೆ ಮಾತ್ರ ಇದು ಸೆಲೆಕ್ಷನ್ ಆಗುವಂಥದ್ದು. ಅವರು ಕ್ರಾಸ್ ವೆರಿಫಿಕೇಷನ್ ಮಾಡಿ ಕ್ರಾಸ್ ಚೆಕ್ ಮಾಡಿ ನಂತರ ಅಪ್ಲಿಕೇಬಲ್ ಇರೋರಿಗೆ ಮಾತ್ರ ಕೊಡ್ತಾರೆ. ನೀವು ಫಾರ್ ಎಕ್ಸಾಂಪಲ್ ವರ್ಷಕ್ಕೆ ಒಂದು ನಾಲ್ಕು ಲಕ್ಷ ಐದು ಲಕ್ಷ ಮನೆಯನ್ನು ನಾವು ಕಟ್ಟಬೇಕು ಅಂತ ಟಾರ್ಗೆಟ್ ಇಟ್ಕೊಂಡಿರ್ತಾರೆ. ಅದರಲ್ಲಿ ಫಿಲ್ಟರ್ ಮಾಡಿ ಇಂಥವ್ರಿಗೆ ಮಾತ್ರ ಕೊಡ್ತಾರೆ. ಎಲ್ಲರಿಗೂ ಸಿಗುತ್ತೆ ಅನ್ನೋದು ಗ್ಯಾರಂಟಿ ಇಲ್ಲ. ಬಟ್ ಅಪ್ಲಿಕೇಶನ್ ಹಾಕಿ, ಇವಾಗ ಕೆಲ್ಸಕ್ಕೂ ಅಪ್ಲಿಕೇಶನ್ ಹಾಕ್ತೀರಾ, ಸಾವಿರಾರು ಜನ ಹಾಕಿರ್ತಾರೆ, ಅದರಲ್ಲಿ ಒಂದು ಹತ್ತು ಜನ ಸೆಲೆಕ್ಟ್ ಆಗ್ತಾರೆ. ಆ ರೀತಿ ಎಷ್ಟು ಅಪ್ಲಿಕೇಶನ್ ಹಾಕೋದನ್ನು ಹಾಕಿ ಯೂಸ್ ಮಾಡ್ಕೊಳ್ಳಿ. ಸರ್ಕಾರದಿಂದ ಕೊಡ್ತಾ ಇದ್ದಾರೆ, ಕೇಂದ್ರ ಸರ್ಕಾರದಿಂದ ಪ್ರಧಾನಮಂತ್ರಿ ಆವಾಸ್ ಯೋಜನೆ ಅಡಿಯಲ್ಲಿ ನೀವು ಫ್ರೀ ಮನೇನ ಪಡಿಬೋದು. ಡಾಕ್ಯುಮೆಂಟ್ಸ್ ಹೇಳಿದ್ದೀನಿ, ಅಪ್ಲಿಕೇಶನ್ ಡೀಟೇಲ್ಸ್ ಹೇಳಿದ್ದೀನಿ, ಕೆಳಗಡೆ ವೆಬ್ಸೈಟ್ ಲಿಂಕ್ ಕೊಟ್ಟಿರ್ತೀನಿ, ಅಪ್ಲಿಕೇಶನ್ ಹಾಕೋದನ್ನು ಮರಿಬೇಡಿ. ಸೊ ಇದು ಆವಾಸ್ ಯೋಜನೆಯ ಒಂದು ವಿಡಿಯೋ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಜೊತೆಗೆ ಕಮೆಂಟಲ್ಲಿ ತಿಳಿಸೋದನ್ನು ಮರಿಬೇಡಿ.